ಜಿ+2 ಆಶ್ರಯ ಮನೆಗಳ ಹಂಚಿಕೆಯಲ್ಲಿ ಯಾವುದೇ ಗೊಂದಲ ಬೇಡ, ದಾಂಡೇಲಿ ನಗರಸಭೆಯಲ್ಲಿ ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಹೇಳಿಕೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿ ಜಿ+2 ಪಿಎಂಎವೈ ಯೋಜನೆಯಡಿಯಲ್ಲಿ ಈಗಾಗಲೇ ಶಾಸಕರ ಅಧ್ಯಕ್ಷತೆಯಲ್ಲಿ 108 ಮನೆಗಳನ್ನು ಹಸ್ತಾಂತರವನ್ನು ಮಾಡಿದ್ದು, ಮನೆ ಹಂಚಿಕೆ ಕಾರ್ಯವನ್ನು ಸಹ ಶಾಸಕರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಮಾಡಲಾಗಿದೆ. ಈಗಾಗಲೇ ಹಂಚಿಕೆ ಮಾಡಲಾದಂತಹ ಎಲ್ಲ ಫಲಾನುಭವಿಗಳು ತಮಗೆ ಹಂಚಿಕೆ ಮಾಡಲಾದ ಮನೆಯಲ್ಲಿ ಹೋಗಿ ತಾವು ವಾಸವಾಗತಕ್ಕದ್ದು ಹಾಗೂ ಅದರ ಜೊತೆಗೆ ನೋಂದಣಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನೋಂದಣಿಯ ವೆಚ್ಚ ಸರ್ಕಾರಕ್ಕೆ ಭರಣ ಮಾಡುವುದು 500 ರೂಪಾಯಿ ಒಳಗೆ ಭರಣ ಮಾಡುವುದಿದೆ. ಇದರ ಮೇಲೆ ನೋಂದಣಿಯ ವೆಚ್ಚ ಯಾವುದು ಇರುವುದಿಲ್ಲ. ಜೊತೆಗೆ ತಮಗೆ ಹಸ್ತಾಂತರಿಸಲಾದ ಮನೆಗಳಲ್ಲಿ ತಾವೇ ಹೋಗಿ ಖುದ್ದಾಗಿ ವಾಸವಾಗತಕ್ಕದ್ದು. ಈ ಮನೆಯನ್ನು ಬಾಡಿಗೆ ಕೊಡುವುದಾಗಲಿ, ಬೇರೆಯವರಿಗೆ ನೀಡುವುದಾಗಲಿ ಇಂತಹ ಕಾರ್ಯವನ್ನು ಯಾರೂ ಮಾಡಬಾರದಾಗಿಯೂ ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಅವರು ಹೇಳಿದ್ದಾರೆ. ಅವರು ಇಂದು ಬುಧವಾರ ಮಧ್ಯಾಹ್ನ 2 ಗಂಟೆಗೆ ದಾಂಡೇಲಿ ನಗರಸಭೆಯಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ಜಿ+2 ಆಶ್ರಯ ಮನೆಗಳಲ್ಲಿ ಉಳಿದಂತಹ ಮನೆಗಳ ನಿರ್ಮಾಣ ಕಾರ್ಯವನ್ನು ಹಂತ ಹಂತವಾಗಿ ಪೂರ್ಣಗೊಳಿಸಿ ಹಂಚಿಕೆ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಈಗಾಗಲೇ ಮನೆಗಳನ್ನು ಪಡೆದುಕೊಂಡ ಫಲಾನುಭವಿಗಳು ಈ ಮನೆಗಳನ್ನು ಬಾಡಿಗೆ ಕೊಡುವುದಾಗಲಿ ಅಥವಾ ಮಾರಾಟ ಮಾಡುವುದಾಗಲಿ ಅಥವಾ ಆ ಮನೆಗಳಲ್ಲಿ ವಾಸವಾಗಿರದೇ ಇದ್ದಲ್ಲಿ ಅಂಥವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಲಾಗುವುದು ಹಾಗೂ ಮಂಜೂರಾತಿಯಾದ ಅಂತಹ ಮನೆಗಳನ್ನು ರದ್ದು ಮಾಡಿ ಮುಂದಿನ ಅರ್ಹ ಫಲಾನುಭವಿಗಳಿಗೆ ನೀಡಲಾಗುವುದು. ಉಳಿದಂಥ ಜಿ+2 ಮನೆಗಳ ನಿರ್ಮಾಣ ಮತ್ತು ಹಂಚಿಕೆಯ ವಿಚಾರವಾಗಿ ನಾವು ಹಂತ ಹಂತವಾಗಿ ಮನೆಗಳ ನಿರ್ಮಾಣ ಕಾರ್ಯವನ್ನು ಮಾಡಿ ಎಲ್ಲ ಫಲಾನುಭವಿಗಳಿಗೂ ಮನೆಗಳನ್ನು ವಿತರಣೆ ಮಾಡಲಾಗುವುದು. ಈ ಕುರಿತು ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಶಾಸಕರ ಮೂಲಕವಾಗಿ ಚರ್ಚೆ ಹಂತದಲ್ಲಿದೆ. ಜೊತೆಗೆ ಪದೇ ಪದೇ ಸಾರ್ವಜನಿಕರಲ್ಲಿ ಮನೆಯನ್ನು ನೀಡುತ್ತಾರೋ ಇಲ್ಲವೋ ಎಂಬ ಗೊಂದಲ ಯಾರಲ್ಲಿಯೂ ಬೇಡ. ಸದ್ಯ ಮಳೆಗಾಲ ಇರುವುದರಿಂದ, ಹತ್ತು ಹಲವು ಕೆಲಸ ಕಾರ್ಯಗಳು ಇರುವುದರಿಂದ ಎಲ್ಲ ಜೊತೆ ಜೊತೆಯಾಗಿ ಕಾರ್ಯವನ್ನು ಸಹ ಮಾಡಬೇಕಾಗಿದೆ. ಕಾರಣ ನಗರಸಭೆಯ ಜೊತೆಗೆ ತಾವು ಸಹಕರಿಸಿ ಮನೆ ಪೂರ್ಣ ನಿರ್ಮಾಣಗೊಂಡ ಮೇಲೆ ತಮಗೆಲ್ಲರಿಗೂ ಹಂಚಿಕೆಯನ್ನು ಮಾಡುತ್ತೇವೆ. ಇದರಲ್ಲಿ ಯಾವುದೇ ಗೊಂದಲ ಬೇಡ ಎಂದು ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಅವರು ತಿಳಿಸಿದ್ದಾರೆ.
ದಾಂಡೇಲಿ ನಗರ ವ್ಯಾಪ್ತಿಯಲ್ಲಿ ಜಿ+2 ಪಿಎಂಎವೈ ಯೋಜನೆ ಅಡಿಯಲ್ಲಿ ಈಗಾಗಲೇ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ 108 ಮನೆಗಳ ಹಸ್ತಾಂತರವನ್ನು ಮಾಡಿಕೊಂಡಿದ್ದು, ಮನೆ ಹಂಚಿಕೆ ಕಾರ್ಯವನ್ನು ಕೂಡ ಮಾನ್ಯರ ಒಂದು ಅಧ್ಯಕ್ಷತೆಯಲ್ಲಿ ಮಾಡಲಾಗಿದೆ. ಈಗಾಗಲೇ ಹಂಚಿಕೆ ಮಾಡಲಾದಂಥ ಎಲ್ಲ ಫಲಾನುಭವಿಗಳು ತಮಗೆ ಹಂಚಿಕೆ ಮಾಡಲಾದ ಮನೆಯಲ್ಲಿ ಹೋಗಿ ತಾವು ವಾಸವಾಗಿರ್ತಕ್ಕದ್ದು ಮತ್ತು ಅದರ ಜೊತೆಗೆ ನೋಂದಣಿಯನ್ನು ಮಾಡ್ಕೋಬೇಕಾಗುತ್ತೆ. ನೋಂದಣಿಯ ವೆಚ್ಚ ಸರ್ಕಾರಕ್ಕೆ ಭರಣ ಮಾಡುವುದು 500 ರೂಪಾಯಿ ಒಳಗಡೆ ಭರಣ ಮಾಡುವುದಿದೆ. ಇದರ ಮೇಲುಗಡೆ ಅದು ನೋಂದಣಿಯ ವೆಚ್ಚ ಯಾವುದೂ ಇರುವುದಿಲ್ಲ.
ಜೊತೆಗೆ ತಮಗೆ ಹಸ್ತಾಂತರಿಸಲಾದ ಮನೆಗಳಲ್ಲಿ ತಾವೇ ಹೋಗಿ ಖುದ್ದಾಗಿ ವಾಸ ಮಾಡ್ತಕ್ಕದ್ದು ಮತ್ತು ಜೊತೆಗೆ ಆ ಮನೆಗಳನ್ನು ಬಾಡಿಗೆ ಕೊಡುವುದಾಗಲಿ, ಬೇರೆದವರಿಗೆ ಹಾಕುವುದಾಗಲಿ ಅಂತಹ ಕಾರ್ಯವನ್ನು ಯಾರೂ ಮಾಡಬಾರ್ದು ಅಂತ ವಿನಂತಿಸ್ಕೋತಾ ಇದ್ದೇನೆ. ಮತ್ತು ಹಂತ ಹಂತವಾಗಿ ಮನೆಗಳ ನಿರ್ಮಾಣವನ್ನು ಕಾರ್ಯ ಮಾಡಿ ಉಳಿದಂತಹ ಮನೆಗಳನ್ನು ಕೂಡ ಹಂಚಿಕೆ ಮಾಡಲಾಗುವುದು ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ. ಫಲಾನುಭವಿಗಳು ಈ ಮನೆಯನ್ನು ಬೇರೆದವರಿಗೆ ಬಾಡಿಗೆ ಕೊಡೋದಾಗಲಿ ಅಥವಾ ಮಾರಾಟ ಮಾಡೋದಾಗಲಿ ಅಥವಾ ಅಲ್ಲಿಗೆ ಹೋಗಿ ಇರದೇ ಇದ್ದಲ್ಲಿ ಅಂಥವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸ್ತೇವೆ ಮತ್ತು ತಮಗೆ ಮಂಜೂರಾತಿಯಾದ ಮನೆಯನ್ನು ಸಹ ನಾವು ರದ್ದು ಮಾಡಿ ಮುಂದಿನ ಅರ್ಹ ಫಲಾನುಭವಿಗಳಿಗೆ ನಾವು ಹಂಚಿಕೆಯನ್ನು ಮಾಡ್ತೇವೆ. ಉಳಿದಂತಹ ಜಿ+2 ಮನೆಗಳ ನಿರ್ಮಾಣ ಮತ್ತು ಹಂಚಿಕೆಯ ವಿಚಾರವಾಗಿ ನಾವು ಹಂತ ಹಂತವಾಗಿ ಮನೆಗಳ ನಿರ್ಮಾಣ ಕಾರ್ಯವನ್ನು ಮಾಡಿ ಎಲ್ಲ ಫಲಾನುಭವಿಗಳಿಗೂ ಮನೆಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಈ ಕುರಿತು ಸನ್ಮಾನ್ಯ ಶಾಸಕರು ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚರ್ಚೆಯ ಹಂತದಲ್ಲಿದೆ. ಜೊತೆಗೆ ಪದೇ ಪದೇ ಸಾರ್ವಜನಿಕರಲ್ಲಿ ಮನೆಯನ್ನು ನೀಡ್ತಾರೋ ಇಲ್ವೋ ಎಂಬುವ ಗೊಂದಲ ಯಾರಲ್ಲಿಯೂ ಬೇಡ. ಸದ್ಯ ನಮ್ಮಲ್ಲಿ ಮಳೆಗಾಲ ಇರೋದರಿಂದ ಹತ್ತು ಹಲವಾರು ಕೆಲಸ ಕಾರ್ಯಗಳು ನಮಗಿರೋದರಿಂದ ಇದರ ಜೊತೆ ಜೊತೆಯಾಗಿ ಈ ಕಾರ್ಯವನ್ನು ಸಹ ನಾವು ಮಾಡಬೇಕಾಗಿದೆ. ಕಾರಣ ನಗರಸಭೆಯ ಜೊತೆಗೆ ತಾವೂ ಸಹಕರಿಸಿ ನಾವು ಮನೆ ಪೂರ್ಣ ನಿರ್ಮಾಣಗೊಂಡ ಮೇಲೆ ತಮ್ಮೆಲ್ಲರಿಗೂ ಹಂಚಿಕೆಯನ್ನು ಮಾಡ್ತೇವೆ. ಇದರಲ್ಲಿ ಯಾವುದೇ ಗೊಂದಲ ಬೇಡ ಅಂತ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.